ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು: ಅಂತರಾವಲೋಕನ, ವೀಕ್ಷಣೆ, ಪ್ರಾಯೋಗಿಕ ವಿಧಾನ, ವ್ಯಕ್ತಿ ಅಧ್ಯಯನ, ಸಂದರ್ಶನ, ಪರೀಕ್ಷಾ ವಿಧಾನ, ಸಮೀಕ್ಷಾ ವಿಧಾನ. ಫಸ್ಟ್ ಒನ್ ಅಂತರಾವಲೋಕನ, ಅಂತರ್ವೀಕ್ಷಣೆ ಅಥವಾ introspection ಅಂತ ಹೇಳಿ ಕರೀತಾರೆ. ಇದೊಂದು ಅತ್ಯಂತ ಹಳೆಯ ವಿಧಾನವಾಗಿದೆ. Introspection ಅನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗುತ್ತೆ, ಇಂಟ್ರೋ ಮತ್ತು ಸ್ಪೆಕ್ಷನ್ ಅಂತೇಳಿ. ಇಂಟ್ರೋ ಅಂದರೆ ವಿತಿನ್ ಅಥವಾ ಇನ್ವರ್ಡ್, ಸ್ಪೆಕ್ಷನ್ ಅಂದರೆ ಲುಕಿಂಗ್, ಅಂದರೆ ತನ್ನನ್ನು ತಾನು ಒಳಹೊಕ್ಕಿ ನೋಡಿಕೊಳ್ಳೋದು ಇದರ ಅರ್ಥವಾಗಿದೆ. ಅವಲೋಕನ ಅನ್ನೋದು ಸ್ವಯಂ ವೀಕ್ಷಣೆ ಮಾಡೋದಾಗಿದೆ. ಇಲ್ಲಿ ನಮ್ಮ ಮಾನಸಿಕ ಚಟುವಟಿಕೆಗಳನ್ನು ನಾವೇ ವೀಕ್ಷಿಸಿಕೊಳ್ಳುವಂತಹ ಒಂದು ವಿಧಾನ ಇದಾಗಿದೆ. ವ್ಯಕ್ತಿ ತನ್ನ ಪ್ರಜ್ಞಾನುಭವದ ಅನುಭವಗಳನ್ನು ವಿಶ್ಲೇಷಣೆಗೆ ಒಳಪಡಿಸುವ ಕ್ರಮಬದ್ಧ ಸ್ವಯಂ ವೀಕ್ಷಣೆಯನ್ನು ಅಂತರಾವಲೋಕನ ಎನ್ನುವರು. ಈ ವಿಧಾನವನ್ನು ಎಡ್ವರ್ಡ್ ಬ್ರಾಡ್ಫರ್ಡ್ ಟಿಚ್ನರ್ ಎಂಬ ಬ್ರಿಟಿಷ್ ಮನೋವಿಜ್ಞಾನಿ ರೂಪಿಸಿದನು. 18ನೇ 19ನೇ ಶತಮಾನದೊಳಗೆ ಈ ವಿಧಾನ ಬಹು ಬಹು ಪ್ರಮುಖವಾದ ವಿಧಾನವಾಗಿತ್ತು. ಇಲ್ಲಿ ವ್ಯಕ್ತಿ ತನ್ನ ಆಲೋಚನೆಗಳಾಗಿರಬಹುದು, ಭಾವನೆಗಳನ್ನು ತಾನೇ ಪರೀಕ್ಷಿಸಲು ಸಾಧ್ಯವಾಗುವಂತಹ ವಿಧಾನ ಇದಾಗಿದೆ. ಉದಾಹರಣೆಗೆ, ನಮಗೆ ಕೋಪ ಬಂದಾಗಿರಬಹುದು, ದುಃಖವಾದಾಗ ಅಥವಾ ಅತಿ ಸಂತೋಷ ಉಂಟಾದಾಗ ನಮ್ಮ ಮನಸ್ಸಿನ ಭಾವನೆಯನ್ನು ನಾವೇ ಅಂತರ್ವೀಕ್ಷಿಸಿಕೊಳ್ಳುವಂತಹ ವಿಧಾನ ಇದಾಗಿದೆ. ಅಂತರಾವಲೋಕನದ ಗುಣಗಳು ನೋಡೋದಾದರೆ, ಇದೊಂದು ತನ್ನ ಆಂತರಿಕ ಭಾವನೆ ಅಧ್ಯಯನ ಮಾಡುವ ಏಕೈಕ ವಿಧಾನವಾಗಿದೆ. ಇದಕ್ಕೆ ಯಾವುದೇ ದುಡ್ಡಿನ ಅವಶ್ಯಕತೆ ಇಲ್ಲ. ಇದು ಮಿತವ್ಯಯಕರ ವಿಧಾನವಾಗಿದೆ. ಇಲ್ಲಿ ಯಾವ ಉಪಕರಣನೂ ಬೇಕಾಗಿಲ್ಲ. ಯಾವ ಸ್ಥಳದಲ್ಲಿ ಬೇಕಾದರೂ, ಯಾವ ಕಾಲದಲ್ಲೂ ನಾವು ಇದನ್ನು ಉಪಯೋಗಿಸಬಹುದು. ವ್ಯಕ್ತಿ ತನ್ನನ್ನು ತಾನು ಅಧ್ಯಯನ ಮಾಡಿಕೊಂಡು ಸುಧಾರಿಸಲು ಇದೊಂದು ಒಳ್ಳೆಯ ವಿಧಾನವಾಗಿದೆ. ಇದನ್ನು ನಾವು ಅಪ್ಲಿಕೇಶನ್ ನೋಡೋದಾದರೆ, ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕ ತನ್ನ ಬೋಧನೆಯಲ್ಲಿ ಏನಾದರೂ ಸಫಲತೆ ಇದ್ದರೆ, ವಿಫಲತೆ ಇದ್ದರೆ ತಾನೇ ಸ್ವ ಮೌಲ್ಯಮಾಪನ ಮಾಡುವಂತಹ ಒಂದು ವಿಧಾನ ಕೂಡ ಇದಾಗಿದೆ. ಇನ್ನು ಇದು ಕೆಲವು ಮಿತಿಗಳನ್ನು ಕೂಡ ಹೊಂದಿದೆ. ಇಲ್ಲಿ ಸಂಗ್ರಹಿಸಿದ ಮಾಹಿತಿ ಏನಿರುತ್ತಲ್ಲ, ಇದು ವ್ಯಕ್ತಿನಿಷ್ಠವಾಗಿರುತ್ತೆ ಹೊರತು ವಸ್ತುನಿಷ್ಠವಾಗಿರುವುದಿಲ್ಲ. ಇಲ್ಲಿ ವೀಕ್ಷಕ ಮತ್ತು ವೀಕ್ಷಣೆಗೊಳಪಡುವ ವ್ಯಕ್ತಿ ಒಬ್ಬನೇ ಆಗಿರೋದ್ರಿಂದ ಇಲ್ಲಿ ಸಿಕ್ಕಂಥ ಮಾಹಿತಿ ವಿಶ್ವಸನೀಯವಾಗಿರುವುದಿಲ್ಲ. ಹಾಗೆ ಇದನ್ನು ಚಿಕ್ಕ ಮಕ್ಕಳು, ಅಪಸಾಮಾನ್ಯ ವ್ಯಕ್ತಿಗಳು ಬಳಸಲು ಸಾಧ್ಯವಾಗುವುದಿಲ್ಲ. ಒನ್ ವರ್ಡಲ್ಲಿ ಹೇಳಬೇಕಂದ್ರೆ ಇದು ಸೈಂಟಿಫಿಕ್ ಆಗಿಲ್ಲ, ಅಂದರೆ ವೈಜ್ಞಾನಿಕ ವಿಧಾನವಲ್ಲ. ಇಷ್ಟೆಲ್ಲ ಮಿತಿ ಇದ್ರೂ ಕೂಡ ಬೇರೆ ಯಾವುದೇ ವಿಧಾನದಿಂದ ತಿಳಿಯಲಾಗದ ವ್ಯಕ್ತಿಯ ಅಂತರಂಗದ ಭಾವನೆಗಳನ್ನು ಹೊರಗೆಳೆಯುವ ಏಕೈಕ ವಿಧಾನ ಅಂತರಾವಲೋಕನ ವಿಧಾನವಾಗಿದೆ.